ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಬೆಂಗಳೂರು ಸಾರಿಗೆ ಇಲಾಖೆ ಹಾಗೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಮಂಡ್ಯ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಕಾರ್ಮಿಕ ಸಚಿವ ಸಚಿವ ಸಂತೋಷ್ ಲಾಡ್ರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿರವರು, ಶಾಸಕರಾದಂಥ ಪಿ ರವಿಕುಮಾರ್ ಗಣಿಗ, ಉದಯ್ ಕುಮಾರ್ ಗೌಡರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಈ ದಿನ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ವಿವಿಧ ಸೌಲಭ್ಯಗಳನ್ನು ವಿತರಿಸಿ ಎಲ್ಲ ಕಾರ್ಮಿಕರಿಗೆ ಸ್ಫೂರ್ತಿಯ ಚಿಲುಮೆಯಾದ ಶ್ರೀ ಸಂತೋಷ್ ಎಸ್ ಲಾಡ್, ಮಾನ್ಯ ಕಾರ್ಮಿಕ ಸಚಿವರು ಇವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಯಾರು ಹೇಳಿದ್ರು? ಕೇಳಿಸ್ಕೊಂಡ್ರ? ಸ್ಮಾರ್ಟ್ ಕಾರ್ಡ್ ಅಸಂಘಟಿತ ಕಾರ್ಮಿಕರು ಯಾರಿದ್ದಾರೆ, ನೂರ ಒಂದು ವಲಯದಲ್ಲಿ ನಾವು ಸೇರಿಸ್ತಾ ಇದ್ದೀವಿ. ಅವ್ರಿಗೆ ಏನಾದ್ರು ಅಪಘಾತ ಆದ್ರೆ ಈಗ ಸದ್ಯಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಡ್ತಾ ಇದೀವಿ. ಡಿಸಬಿಲಿಟಿ ಆದ್ರೆ ಐವತ್ತು ಸಾವಿರವರೆಗೆ ಕೊಡ್ತಾ ಇದೀವಿ. ಮರಣ ಹೊಂದಿದ್ರೆ ಹತ್ತು ಸಾವಿರ ರೂಪಾಯಿವರೆಗೆ ಕೊಡ್ತಾ ಇದೀವಿ. ಇದು ಮೊದಲನೇ ಪ್ರಾರಂಭ ಆಗಿರ್ತದೆ ಸ್ಕೀಮ್. ಮುಂದ್ಗಡೆ ನಾವು ಸರ್ಕಾರಕ್ಕೆ ಸೆಸ್ ಕೇಳ್ತಾ ಇದೀವಿ. ಸೆಸ್ ಸಿಕ್ಕರೆ, ಸೆಸ್ ಅಮೌಂಟ್ ನಮಗೆ ಬಂದ್ರೆ, ನಮ್ಮ ಇಲಾಖೆಗೆ ಬಂದ್ರೆ ಸುಮಾರು ಹದಿನೈದು ಲಕ್ಷವರೆಗೆ ಹೆಲ್ತ್ ಕಾರ್ಡ್ ಕೊಡ್ತೀವಿ ಸೆಸ್ ಅಮೌಂಟ್ ಬಂದ್ರೆ. ಅದಕ್ಕೆ ಪ್ರಾರಂಭಿಕವಾಗಿ ಇದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ಗೋಸ್ಕರ ಜನಕ್ಕೆ ಸೇರಿಸ್ಕೊಂಡು ಈ ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ಯಾರು ಬರ್ತಾರೆ ಅವ್ರಿಗೆ ಮಾಹಿತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಅಲ್ಲ, ಮ- ಈಗಲೇ ಮಾಡಿಸ್ಕೊಡ್ತೀವಿ.
ನಾನು ಡಾಕ್ಟರ್ ಸವಿತಾ, ಜಿಲ್ಲಾ ಕಾ- ಕಾರ್ಮಿಕ ಅಧಿಕಾರಿ, ಬೆಂಗಳೂರು. ಆ, ಈ ದಿನ ನಾವು ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ವಿವಿಧ ಸೌಲಭ್ಯಗಳ ವಿತರಣಾ ಕಾರ್ಯಕ್ರಮವನ್ನ ಆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಮಾನ್ಯ ಕಾರ್ಮಿಕ ಸಚಿವರ ನೇತೃತ್ವದಲ್ಲಿ ಇವತ್ತು ಆಯೋಜನೆ ಮಾಡಿದ್ವಿ. ಈ ದಿನ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಅಸಂಘಟಿತ ವರ್ಗದ ಕಾರ್ಮಿಕರು ಇವತ್ತು ಆಗಮಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ತಾಲೂಕುವಾರು ನಾವು ಅಸಂಘಟಿತ ಕಾರ್ಮಿಕರ ಯಾವ ಕಾ- ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಕಾರ್ಯಕ್ರಮದಲ್ಲಿ ನೋಂದಣಿ ಮಾಡಲಾದಂತಹ ಎಲ್ಲ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಣೆ ಮಾಡ್ತಾ ಇದ್ದೇವೆ. ಎಲ್ಲ ಕಾರ್ಮಿಕರು ಕೂಡ ಇದರ ಸೌಲಭ್ಯವನ್ನ ಪಡ್ಕೋಬೇಕು. ಯಾಕೆ ಅಂತಂದ್ರೆ, ನಿಜವಾಗಿ ಅಸಂಘಟಿತ ಕಾರ್ಮಿಕರು ಯಾರಿದ್ದಾರೆ, ನೂರ ಒಂದು ವರ್ಗದ ಅಸಂಘಟಿತ ಕಾರ್ಮಿಕರನ್ನ ನಾವು ನಾವು ಇವತ್ತು ನೋಂದಣಿ ಮಾಡ್ತಾ ಇದ್ದೇವೆ. ನೋಂದಣಿ ಮಾಡಿ ಅವ್ರಿಗೆಲ್ಲಾನು ಕೂಡ ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಣೆ ಮಾಡ್ತಾ ಇದ್ದೇವೆ. ಈ ನೋಂದಣಿ ಉದ್ದೇಶ ಏನು ಅಂತಂದ್ರೆ, ಯಾರು ಅಸಂಘಟಿತ ಕಾರ್ಮಿಕರಿದ್ದಾರೋ ಅವ್ರೇನಾದ್ರು ಅಪಘಾತದಿಂದ ಮರಣ ಹೊಂದಿದ ಸಂದರ್ಭದಲ್ಲಿ ಅವರಿಗೆ ಒಂದು ಲಕ್ಷ ರೂಪಾಯಿ ಒಂದು ಆ, ಮರಣವಾದ ಒಂದು ಏನು ಸಹಾಯಧನ ಏನಿದೆ ಅವರ ನಾಮಿನಿಗೆ ಕೊಡಲಾಗ್ತದೆ. ಹಾಗೆ ಒಂದು ಆ, ಅಪಘಾತ ಹೊಂದಿದಂತ ಸಂದರ್ಭದಲ್ಲಿ ಏನಾದ್ರು ದುರ್ಬಲತೆ ಹೊಂದಿದ್ರೆ ಅವ್ರಿಗೆ ಅವ್ರಿಗೂ ಕೂಡ ಒಂದು ಲಕ್ಷ ಪರಿಹಾರವನ್ನು ನೀಡಲಾಗ್ತದೆ. ಹಾಗೂ ಆಸ್ಪತ್ರೆ ವೆಚ್ಚ ಐವತ್ತು ಸಾವಿರವನ್ನು ನೀಡಲಾಗ್ತದೆ. ಈ ಒಂದು ಕಾರ್ಡನ್ನ ಮಾಡ್ಕೊಂಡು ಪಡ್ಕೊಂಡವ್ರಿಗೆ ಮಾತ್ರ ಈ ಸೌಲಭ್ಯವನ್ನ ನೀಡಲಾಗ್ತದೆ. ಹಾಗಾಗಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಅಸಂಘಟಿತ ಕಾರ್ಮಿಕರು ಕೂಡ ಇದನ್ನ ನೋಂದಣಿಯನ್ನ ಮಾಡ್ಕೋಬೇಕು ಮತ್ತೆ ಈ ಸೌಲಭ್ಯವನ್ನ ಉಪ- ಉಪಯೋಗ ಪಡಿಸ್ಕೋಬೇಕು ಅಂತ ನಾನು ಜಿಲ್ಲೆಯ ಪರವಾಗಿ, ಇಲಾಖೆಯ ಪರವಾಗಿ ಎಲ್ಲರನ್ನು ಕೂಡ ಕೇಳ್ಕೊಳ್ತೇನೆ.
Thank you madam.